ಕಳ್ಳತನ ಪ್ರಕರಣ ಭೇದಿಸಿದ ಸಿಂಧನೂರು ಪೊಲೀಸರು ಅಂತರ ಜಿಲ್ಲಾ ಕಳ್ಳರನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಆರೋಪಿತರಿಂದ ನಗದು ಹಣ, ಬಂಗಾರದ ಆಭರಣಗಳು ಸೇರಿ ಒಟ್ಟು 7,95,000 ವಶಪಡಿಸಿಕೊಂಡಿದ್ದಾರೆ. ವಿವಿಧ ಜಿಲ್ಲೆಗಳು ಮತ್ತು ರಾಜ್ಯಗಳಲ್ಲಿ ಕಳ್ಳತನ ಮಾಡುವ ಮೂಲಕ ಜನರ ನಿದ್ದೆಗೆಡಿಸಿದ್ದ ಖದೀಮರನ್ನು ಸಿಂಧನೂರು ಪೊಲೀಸರು ಬಂಧಿಸಿದ್ದಾರೆ. ಹುಬ್ಬಳ್ಳಿಯ ಜಾನು, ರಾಘವೇಂದ್ರ, ಸುರೇಶ್ ಎಂಬ ಮೂರು ಆರೋಪಿಗಳನ್ನು ಬಂಧಿಸಿದ್ದಾರೆ. ಒಟ್ಟು ಮೂರು ಪ್ರಕರಣಗಳನ್ನು ಸಿಂಧನೂರು ಪೊಲೀಸರು ಭೇದಿಸಿದ್ದಾರೆ.
ಈ ದಿನ ನಮ್ಮ ಸಿಂಧನೂರು ಪಟ್ಟಣ ಠಾಣೆ ವತಿಯಿಂದ ಈ ಅಂತರ್ಜಿಲ್ಲಾ ಕೆಲವು ಕಳ್ಳರನ್ನ ಬಂಧನ ಮಾಡಿದ್ದಾರೆ. ಅದರಲ್ಲಿ ದಿನಾಂಕ 22, ಇದೇ ತಿಂಗಳ 22ನೇ ತಾರೀಕು ಬಸ್ ಸ್ಟ್ಯಾಂಡಲ್ಲಿ ಒಂದು ಕಳ್ಳತನ ಆಗಿತ್ತು. ಬ್ಯಾಗ್ನಲ್ಲಿದ್ದ ಇದನ್ನು ಹಣ ಕಳ್ಳತನ ಮಾಡಿದ್ರು. ಕಳ್ಳತನ ಮಾಡಿದ ಮೇಲೆ ಅದು CCTV footage ಎಲ್ಲ ಸಿಕ್ಕಿತ್ತು. ಸೊ ಆ ಸಮಯದಲ್ಲಿ ಈ ಇನ್ಸ್ಪೆಕ್ಟ್ರು ದುರ್ಗಪ್ಪ, ಆಮೇಲೆ ಇನ್ಸ್ಪೆಕ್ಟ್ರು CPI Veerareddy, ಆಮೇಲೆ ಬಸವರಾಜ, ಬೆಟ್ಟಯ್ಯ, ಆಮೇಲೆ ಈ ಟೌನ್ ಎಲ್ಲ ಸಿಬ್ಬಂದಿಗಳ ಇದನ್ನು ಟೀಮ್ ಮಾಡಿ ಒಂದು ತಂಡ ಮಾಡಿ ರಚನೆ ಮಾಡಿತ್ತು ಆರೋಪಿಗಳ ಬಂಧನ ಮಾಡಲಿಕ್ಕೆ. ಇವರೆಲ್ಲ ಕಡೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ಇವರೆಲ್ಲ ಇದು ಮಾಡಿದ್ಮೇಲೆ ಈ ದಿನ ಅವರು ಮೂರು ಜನ ಕಳ್ಳರು ಎಲ್ಲ ಇಲ್ಲಿ ಇದರಲ್ಲಿ APMC ಹತ್ರ ಸಿಕ್ಕಿದ್ದಾರೆ ಅವರು. ಸೊ ಅವ್ರನ್ನೆಲ್ಲ ಇದು ಮಾಡಿ ಅವ್ರನ್ನೆಲ್ಲ ವಿಚಾರಣೆ ಮಾಡಿ ಅದರಲ್ಲಿ ಇವರೆಲ್ಲ ಹುಬ್ಳಿಯವರು ಅಂತ ಗೊತ್ತಾಗಿದೆ. ಇವರೆಲ್ಲ ಚಾಳಿ ಬಿದ್ದ ಕಳ್ಳರು. ಇನ್ನೆಲ್ಲ ಕೆಲವೊಂದು ಪ್ರಕರಣಗಳಲ್ಲಿ ಇವ್ರ ಮೇಲೆಲ್ಲ ಕೇಸ್ ಆಗ್ಯಾವ ಅಂತ ನಾವು ಮಾಹಿತಿ ಇದೆ. ಜಾನು ಅಂತೇಳಿ, ಇನ್ನೊಬ್ಬನು ರಾಘವೇಂದ್ರ, ಆಮೇಲೆ ಇನ್ನೊಬ್ಬನು ಸುರೇಶ, ಇವರೆಲ್ಲರೂ ಮೂವರು ಹುಬ್ಳಿಯವರು. ಇವನ್ನೆಲ್ಲ ಬಂಧನ ಮಾಡಿದ್ದಾರೆ. ಇದನ್ನು ಬಂಧನ ಮಾಡಿ ಇವತ್ತು ಇವ್ರ ಕಡೆಯಿಂದ ಒಟ್ಟು ನಮ್ಮ ಈ ಸಿಂಧನೂರು ಠಾಣೆ ಸಂಬಂಧಪಟ್ಟಂತೆ ಒಂದು ಮೂರು ಕೇಸ್ಗಳು ಟ್ರೇಸ್ ಆಗಿದ್ದಾವೆ ಇದರಲ್ಲಿ. ಅಂದರೆ ಮೊನ್ನೆ ಆಗಿದ್ದು ಹಣ ಕಳ್ತನ ಮಾಡಿದ್ದು ಒಂದು, ಅದೇ ರೀತಿ 152/23 ಇದರಲ್ಲಿ 1 ಲಕ್ಷ ಕಳ್ತನ ಆಗಿತ್ತು. ಅದರಲ್ಲಿನೇ ಒಂದು 50,000 ರಿಕವರಿ ಆಗಿದೆ ಅವ್ರ ಕಡೆಯಿಂದ. ಅದೇ ರೀತಿ ಇನ್ನೊಂದು ಪ್ರಕರಣ 85/23, ಅದು ಇದೇ ಠಾಣೆಯಲ್ಲಿ ಆಗಿತ್ತು. ಅದರಲ್ಲಿ ಇದೆಲ್ಲ ಎಲ್ಲ ಸೇರಿ ಒಟ್ಟು 3,55,000 ಹಣ ರಿಕವರಿ ಮಾಡಿದ್ದಾರೆ. ಜೊತೆಗೆ 85.41 ಗ್ರಾಮ್ ಬಂಗಾರ, ಅಂದರೆ 4,40,000, ಅದು ಎಲ್ಲ ಸೇರಿ ಒಂದು 7,95,000 ಕಿಮ್ಮತ್ತಿನ ಇದನ್ನು ಇವತ್ತು ರಿಕವರಿ ಮಾಡಿದ್ದಾರೆ. ಇವೆಲ್ಲ ಬೇರೆ ಬೇರೆ ಕಡೆ ಇವ್ರ ಮೇಲೆ ಪ್ರಕರಣಗಳು ದಾಖಲಾಗಿದೆ ಅಂತ ಬೇರೆ ಬೇರೆ ಕಡೆ ಫೋನ್ ಮಾಡಿದಾಗೆಲ್ಲ ಗೊತ್ತಾಗಿದೆ. ಆ ಫಿಂಗರ್ ಪ್ರಿಂಟ್ಸ್ ಅದೆಲ್ಲ ಇಲ್ಲಿ ಮಾಡ್ತಾ ಇದ್ದೀವಿ. ಸೊ ಅದ್ರಲ್ಲಿ ಬೇರೆ ಬೇರೆ ಅಕಸ್ಮಾತ್ ಗದಗಿನ ಒಂದು ಕೇಸಲ್ಲಿ ಹೇಳಿದ್ದಾರೆ ಅವರು. ಸೊ ಇದೇ ಥರ ಬೇರೆ ಬೇರೆ ಯಾವುದಿದೆ ಅಂತ ನಾವು ಫಿಂಗರ್ ಪ್ರಿಂಟ್ಸ್ ಅವ್ರನ್ನೆಲ್ಲ ಇದು ಮಾಡಿದ್ಮೇಲೆ ಮುಂದೆ ಗೊತ್ತಾಗ್ತದೆ. ಅವ್ರನ್ನೆಲ್ಲ ಅರೆಸ್ಟ್ ಮಾಡಿ ಈ ದಿನ ಇದಕ್ಕೆ ಅದು ಕೋರ್ಟ್ ಮುಂದೆ ಹಾಜರುಪಡಿಸಲಿಕ್ಕೆ ಕಳಿಸಲಾಗಿದೆ.